ಸರ್ ಕುಮಾರ್ ಅನ್ನೋರ್ ಪ್ರಶ್ನೆ ಇದು ಸರ್ ನಮ್ದು ಹದಿನೈದು ಇಂಟು ನಲವತ್ತೈದು ಅಡಿ ಸೈಟ್ ಪಕ್ಕದ ಮನೆಯವರು ಎರಡು ಫಿಟ್ ಜಾಗನ ತೋರಿ ಮಾಡ್ಕೊಂಡು ಮನೆ ಕಟ್ತಾವ್ರೆ ಯಾವನ್ ಕರ್ಕೊಂಡ್ ಬರ್ತೀವೋ ಕರ್ಕೊಂಡ್ ಬಾ ಹೇಳಿ ಜೋರ್ ಮಾಡ್ತಾವ್ರೆ ಇದನ್ ಯಾವ ರೀತಿ ನಾವು ಜಾಗ ಬಿಡ್ಸ್ಕೊಳ್ಬೇಕು ಹೇಳಿ ಸರ್ ಅಂತ ಕೇಳ್ತಿದ್ದೀರ ನಿಮ್ಮ ಅಳತೆ ಹೇಳಿದ್ರಿ ನಿಮ್ಮದು ಹದಿನೈದು ಬೈ ಅಂತ ಹೇಳಿದ್ರಿ ಪಕ್ಕದವ್ರದ್ದು ಎಷ್ಟು ಅಂತ ಹೇಳಲಿಲ್ಲ ಅವರು ವಿಸ್ತೀರ್ಣದ ಮೇಲೆ ಏನಾದ್ರೂ ಎರಡು ಅಡಿ ಕಟ್ಕೊಂಡು ಮನೆ ನಿರ್ಮಾಣ ಮಾಡಿದ್ರೆ ನೀವು ಖಂಡಿತವಾಗ್ಲೂ ನ್ಯಾಯಕ್ಕಾಗಿ ಅಪ್ರೋಚ್ ಮಾಡ್ಬೋದು ಸರ್ ನಿಮಗೆ ಅಲಾಟ್ ಯಾರು ಮಾಡಿರ್ತಾರೆ ಈಗ ಈ ಸೈಟು ಮೂಡಾ ಸೈಟ ಕಾರ್ಪೊರೇಷನ್ ಸೈಟಾ ಕೆ ಎಚ್ ಬಿ ಸೈಟಾ ನಿಮಗೆ ಯಾವ ಅಥಾರಿಟಿ ಅವರು ನೀವು ಈ ಸೈಟ್ನ ಮಂಜೂರು ಮಾಡಿರ್ತಾರೆ ಒಂದು ಅರ್ಜಿ ಹಾಕ್ಬಿಟ್ಟು ನನ್ನ ಹದಿನೈದು ಇಂಟು ನಲವತ್ತೈದು ಅಡಿನ ಗುರುತಿಸ್ಕೊಡಿ ಸರ್ವೆ ಅಂತ ಅಂತೇಳಿ ಒಂದು ಅರ್ಜಿ ಹಾಕ್ಬೇಕು ಅವ್ರು ಬಂದು ಸರ್ವೆ ಮಾಡಿ ಈ ನಿಮ್ಮ ಹದಿನೈದು ಇಂಟು ನಲವತ್ತೈದು ಅಡಿ ಸೈಟು ಹದಿಮೂರು ಅಡಿ ಆಗೈತೆ ಎರಡು ಅಡಿ ಒತ್ತುವರಿ ಮಾಡ್ಕೊಟ್ಟವ್ರೆ ಅಂತ ಒತ್ತುವರಿ ಮಾಡ್ಕೊಂಡು ಪಕ್ಕದ ಮನೆಯವ್ರು ಯಾರು ಕಟ್ಟವ್ರೆ ಅಂತೇನ ನಿಮಗೆ ಮನವರಿಕೆ ಆದ್ರೆ ನೀವು ಸಿವಿಲ್ ಕೋರ್ಟ್ನ ಅಪ್ರೋಚ್ ಮಾಡಿ ಏನು ಅವರು ಕಟ್ಟಡ ಕಟ್ಟಿರ್ತಾರೆ ಅದನ್ನು ಡೆಮಾಲಿಷ್ ಮಾಡಿ ಆಮೇಲೆ ನಮಗೆ ಮರು ಸ್ವಾಧೀನಕ್ಕೆ ವಹಿಸ್ಕೊಡಿ ಸ್ವಾಮಿ ಸ ನನ್ನ ಜಾಗನ ನನಗೆ ಮರುಸ್ಥಾಪಿಸ್ಕೊಡಿ ಅಂತೇಳಿ ನೀವು ಅರ್ಜಿ ಸಿವಿಲ್ ಕೋರ್ಟ್ಗೆ ಅಪ್ರೋಚ್ ಮಾಡ್ಬೋದು ಸರ್